ಚರಣಕಮಲಲ್ಲಿ ಸತಸತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಹಾಕಿಕೊಳ್ಳುತ್ತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸಂತೋಷ ಎಂಬ ವಸ್ತು ಎಲ್ಲಿದ ಅಂತ ಕೇಳಿದ್ರೆ, ಮತ್ತು ವಿಷಯ ಕೇಳಿದ್ರು, ಸಂತೋಷ ಬಗ್ಗೆದಾಗ ಹೇಳ್ರಿ, ಆನಂದ ಬಗ್ಗೆದಾಗ ಹೇಳ್ರಿ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ಈ ಜನ್ಮ, ಜನ್ಮ ಅದ್ಭುತ ಅನಂತ. ಜೀವನ ಅದ್ಭುತದ ಬಳಿಕಂದ್ರೆ ಇಚ್ಛಾಂಬ ವಸ್ತು ನಮ್ಮ ಜೀವನಕ್ಕೆ ಹಿಂಗೆ ತೈಸ್ನಸ್ ಮಾಡ್ತಂಕಿದ್ರೆ ಲೆಕ್ಕ ಇಲ್ಲ ಅದಕ್ಕೆ. ಮನಸ್ಸು, ಧ್ಯಾನ, ಇಚ್ಛಾ ನಮ್ಮ ಜೀವನಕ್ಕೆ ಬರ್ಬಾದ್ ಮಾಡೋ ವಸ್ತು ಇವು. ನಮ್ಮ ಜಿಂದಗಿನ ಔಟ್ ಗೋಯಿಂಗ್ ಮಾಡತ್ತವೆ ಎರಡು ಮೂರು. ಇದು ಇಚ್ಛಾ, ಧ್ಯಾನ, ಮನಸ್ಸು. ಜನ್ಮ ಮಧುರ ಮಾಧುರ್ಯ ಸುಗಂಧ, ಸದಾಭರಿತ ಆನಂದ, ಆನಂದಮಯ ಸ್ವರೂಪ ನಾವೆಲ್ಲ, ಸತ್ಯಚಿತ್ತ ಆನಂದ. ನಿರ್ಮಲ ಜಲದಂಥ ಪ್ರಾಣಿ ನಾವೆಲ್ಲ, ಜೀವಾತ್ಮ. ಈ ಭವದೊಳಗಿದ್ದಂಥ ವಸ್ತು ನಾವು ಬೆನ್ನತ್ತಿ ಜೀವನಕ್ಕೆ ಸತ್ಯನಾಶಲತ್ತೀವಿ, ಮಡ್ದೊಲ್ಲತ್ತೀವಿ, ಸಾಯ್ಲತ್ತಿಲ್ಲ, ಮಡಿಲತ್ತೀವಿ. ಮಡ್ದಿಂದಕ್ಕೆ ಬರಬೇಕಲ್ಲ ಸಂಕಟ ಏನ್ರ ಬರೋದು ಭೀ ಏನಿಲ್ಲ. ಮಣ್ಣಿನ ಫಲ ಮಣ್ಣಿನ ಸಂಗ ಮಾಡತ್ತೀವಿ, ಮಣ್ಣಿನ ಫಲ ಏನತ್ತದ. ಮಣ್ಣಿಗೆ ಪ್ರಾಪ್ತಿ ಮಾಡಕ್ಕಂತೀವಿ, ಮಣ್ಣೇ ಅಲ್ತೀವಿ ನಾವೆಲ್ಲ.
ಶರೀರ ಮಣ್ಣಿಂದದ, ಒಳಗಿದ್ದಂಥ ಚೈತನ್ಯ ಸ್ವರೂಪ ಇಲ್ಲ. ಜಡ ಚೈತನ್ಯ, ಚೈತನ್ಯ ಸ್ವರೂಪ ಎರಡು ಮಿಕ್ಸ್ ಮಾಡಿಂದದ. ಬಟ್ ನಾವು ಜೀವನದೊಳಗೆ ಎದು ಪ್ರಾಪ್ತಿ ಮಾಡಬೇಕು ಅದು ಮಾಡೇ ಇಲ್ಲ. ಎದು ಪ್ರಾಪ್ತಿ ಮಾಡತ್ತೀವಿ ಅದೇ ಮಾಡತ್ತೀವಿ. ಜಡ ಚೈತನ್ಯ ಸ್ವರೂಪ ನಾವು ಬೆನ್ನತ್ತಿದ್ದೇವೆ, ಅದೇ ಸಿಗ್ಲತ್ತ ನಮ್ಗೆ. ಚೈತನ್ಯ ಖಾಲಿ ಅದ, ಮುಗೀತು. ನಾವು ಚೈತನ್ಯಕ್ಕಾಗಿ ಏನು ಪುಣ್ಯ ಪ್ರಾಪ್ತಿ ಮಾಡಿಲ್ಲೇ, ನಾವು ಅದಕ್ಕೆ ಸೋಂಚ್ ಮಾಡಿಲ್ಲೇ, ಮುಂದಕ್ಕೆ ಒಯ್ದಿಲ್ಲ ಅದಕ್ಕೆ. ಸಂತೋಷ ಮತ್ತು ಆನಂದ ಇದ್ದ ವಿಷಯ. ಈ ಲೋಕದೊಳಗೆ, ಈ ಭವದೊಳಗೆ ಯಾವ ವಸ್ತುದೊಳಗೆ ಆನಂದ ಅನ್ಬೇಕು, ಯಾವ ವಸ್ತುದೊಳಗೆ ಶಾಂತಿ ಅನ್ಬೇಕು, ಸಂತೋಷ ಅನ್ಬೇಕು? ಇವತ್ತಿನ ಭವದೊಳಗೆ ಚೆಕ್ ಮಾಡ್ಬೇಕಾದ್ರೆ ಎದ್ರೊಳಗೂ ತೃಪ್ತಿ ಇಲ್ಲ, ಎದ್ರಾಗೂ ಆನಂದ ಇಲ್ಲ. ಒಬ್ಬೊಬ್ಬರು ಊಟ ಮಾಡಿದೆವು ಅಂದ್ರೆ ಒಂದು ತುತ್ತು ಬಾಯ್ದಾಗ ಅಂದ್ರೆ ಭಾಳ ರುಚಿ ಬರ್ತದೆ. ಸೆಕೆಂಡ್ ಮತ್ತೆ ಕಮ್ಮಿ ಬರ್ತದೆ, ಅದಕ್ಕಿನ್ನ ಮತ್ತೊಂದು ತುತ್ತಿಗೆ ಮತ್ತೆ ಕಮ್ಮಿ ಬರ್ತದೆ. ಭೋಗ ಭಾಗ್ಯದಾಗ ಆ ಇಷ್ಟ ಪಡೆತನ ಭಾಳ ಕಷ್ಟ ಅದ. ಇಷ್ಟ ಸಿಕ್ಕ ಮುಗ್ದೈತು, ಅದು ರುಚಿ ಹೋಯ್ತು, ಸಂತೋಷ ಹೋಯ್ತು, ಅದು ಆನಂದ ಹೋಯ್ತು. ಹೆಣ್ಮಗಳಿಗೆ ಒಂದು ಗಂಡು ಮಾಡ್ಕೋಬೇಕಂತ, ಗಂಡಸ ಮಗ ಹೆಂಡತಿ ಮಾಡ್ಕೋಬೇಕಂತನ. 18-20 ವರ್ಷ ಅದ ತಲೆ ಅದೊಂದು ಹೊಂದಿರ್ತದೆ, ನಾ ಮದುವೆ ಮಾಡ್ಕೋತಾ, ಮದುವೆ ಮಾಡ್ಕೋತಾ, ಮದುವೆ ಮಾಡ್ಕೋತಾ, ಮದುವೆ ಮಾಡ್ಕೋತಾ. ಈಕೆ ಅಂತವಳು ನಾ ಗಂಡು ಮಾಡ್ಕೋತಾ, ಗಂಡು ಮಾಡ್ಕೋತಾ, ಗಂಡು ಮಾಡ್ಕೋತಾ. ಯಾವ ಅಕ್ಷಂತಿ ಬಿತ್ತದ ಮಾತು ಖತಮ್, ಸತ್ಯನಾಶ. ಒಂದಕ್ಕೊಂದು ದಿಕ್ಕಿಲ್ಲ ಅಲ್ಲಿ, ಬರ್ಬಾದ್. ಆನಂದ ಬತ್ ಆನಂದ ವಸ್ತು ಕ್ಷೀಣ ಕ್ಷೀಣ ಆಯ್ತು, ಮುಗಿತು ಮಾತು. ಇವತ್ತಿನ ಭೋಗ ಭಾಗ್ಯದ ನಿಮಿತ್ತ. ಇವತ್ತಿನ ಆನಂದ ಆಗಲಿ, ಸಂತೋಷ ಆಗಲಿ ಈ ಲೋಕದಾಗ ಎಲ್ಲೇ ಹುಡುಕ್ಬೇಕಾದ್ರೆ ಎಲ್ಲೂ ಇಲ್ಲ, ಸಿಗ್ಲಕ್ಕ ಸಾಧ್ಯ ಇಲ್ಲೇ ಇಲ್ಲ ಅದು. ಆನಂದಕ್ಕೆ ಬರ್ಬಾದ್ ಮಾಡೋ ವಸ್ತು ಏನಂತ ಕೇಳಿದ್ರೆ ಅದೊಂದು ಹ್ಯಾಂಗೆ ಬರ್ಪಿಗೆ ಗಟ್ಟಿಯಾಗಿ ಬರ್ಪಿಗೆ ಹ್ಯಾಂಗೆ ಗಾಳಿ ಹೊಡ್ಲ್ಯಾ ಶುರು ಮಾಡ್ತು, ಬಿಸಿಲು ಹೊಡ್ಲ್ಯಾ ಶುರು ಮಾಡ್ತಂದ್ರೆ ಹ್ಯಾಂಗೆ ಬರ್ಫ್ ತಂತ ಕರಗ್ತದೋ ಹಂಗೆ ಅದರಂತೆ ಇದು ಇಚ್ಛಾ ವಸ್ತು ಒಂದು ಗಾಳಿ ಇದ್ದಪ್ಲೆ ಅದ, ಧ್ಯಾನ ವಸ್ತು ಒಂದು ಬಿಸಿಲು ಇದ್ದಪ್ಲೆ ಅದ, ಮನಸ್ಸು ಒಂದು ಕರ್ಗ ಹೋಗ. ರೋಗ ಇಂಥ ಒಂದು ಕೇಳಿದ್ರೆ ಲೆಕ್ಕ ಇಲ್ಲ. ನಮ್ಮ ಜೀವನಕ್ಕೆ ಮನುಷ್ಯ ಮಾನವಳ್ಳೆ ವಸ್ತುಗೂ ಬರ್ಬಾದ್ ಮಾಡಿಕ್ಲತ್ತೇವೆ. ಇಚ್ಛಾ, ಆನಂದು, ಇಚ್ಛಾ, ಮನಸ್ಸು, ಧ್ಯಾನ. ಅದ ಇಲ್ಲಿ ಎರಡು ಪಾಯಿಂಟ್ ಅವ. 1 ರೂಪಾಯಿ ಸಿಕ್ಕದಾಗ ಚಿತ್ತಪಟ್ಟದ ಹಂಗೆ ಧ್ಯಾನದ ಇಲ್ಲಂತಿಲ್ಲ. ಎರಡು ಸ್ವರೂಪ ಇಲ್ಲಿ ಸ್ವಲ್ಪ ಫೈದಾ ಅದ, ಸ್ವಲ್ಪ ಜೀವನದೊಳಗೆ ಕೆಟ್ಟಕ್ಕೂ ಧ್ಯಾನ ಕೊಡ್ಬೇಕಾಗ್ಯದ, ಚಂದಕ್ಕೆ ಭೀ ನೆಗೆಟಿವ್ನು ಧ್ಯಾನ ಕೊಡ್ಬೇಕಾಗ್ಯದ, ಪಾಸಿಟಿವ್ನು ಧ್ಯಾನ ಕೊಡ್ಬೇಕಾಗ್ಯದ.
ಚಲೋ ಇಲ್ಲ ಅಂತ ಧ್ಯಾನ ಕೊಡ್ಲಿಕ್ಕಾಗಲಿಲ್ಲ, ಚಲೋ ಚಲೋ ಆದಂತ ಧ್ಯಾನ ಕೊಡ್ಲಿಕ್ಕಾಗಲಿಲ್ಲ, ಆಗ ಬೇಕಿಲ್ಲ. ಚಲೋ ಆದ್ರೂ ಧ್ಯಾನ ಕೊಡ್ಬೇಕಾದ್ರೆ ಚಲೋ ಆಗೋದು ಧ್ಯಾನ ಕೊಡ್ಲಕತ್ತದ. ಧ್ಯಾನ ಕೊಡೋದು ಜೀವನದ ಕಾರ್ಯ ನಡೀಕಾಗಲ್ಲ. ಮನಸ್ಸು ತೋರಿಸ್ಕೊಡ್ತದೆ, ಮನಸ್ಸು ಹಿಂಗದ ಹಂಗದ ಅಂತ ಹೇಳ್ತದೆ, ಈ ಟೈಪ್ ಅದ ಆ ಟೈಪ್ ಹೇಳ್ತದೆ ಮನಸ್ಸು. ಮನ್ಸಿನ ಆಗೋದೇನಿಲ್ಲ, ಮನ್ಸೇನು ಮಾಡಿಲ್ಲ ಇಲ್ಲಿ ತನಕ. ಮನುಷ್ಯ ನಾವು ಇವು ಜಗತ್ತೇನು ಮಾಡ್ತದೆ, ಮನುಷ್ಯ ತೋರಿಸ್ಕೊಡ್ತದೆ. ಮನಸ್ಸು ಎಂದು ಭೀ ಹಾಳು ಮಾಡಿಲ್ಲ, ಯಾರಿಗೂ ಹಾಳು ಮಾಡಿಲ್ಲ. ಆ ಮನಸ್ಸು ಒಯ್ದದ ತೋರ್ಸ್ಯದ ಬಳಿಕಂದ್ರೆ ನಿರ್ಣಯ ಮಾಡೋದು ಧ್ಯಾನದ. ಎಲ್ಲಿ ಧ್ಯಾನದ ನೋಡ್ರಿ, ಮನೆ ಹೆಣ್ಮಕ್ಳು ರೊಟ್ಟಿ ಮಾಡ್ತಂದ್ರೆ ರೊಟ್ಟಿ ಮಾಡೋ ಟೈಮ್ನಾಗ ಮನ್ಸು ಅಂತ ಹಿಟ್ಟಲ್ಲಿ ಕಲಸು, ಚಂದ ಒಲೆ ಉರಿ ಹಚ್ಚು, ಹಂಚು ಸಾಫ್ ಮಾಡಿಕ್ಕು ಅಂತದ ಮನ್ಸು. ಅದ್ರ ಧ್ಯಾನದಿಂದ ರೊಟ್ಟಿ ಮಾಡಿದೆವು ಅಂದ್ರೆ ರೊಟ್ಟಿ ಸುಂದ ಆಯ್ತದ. ಅದು ಧ್ಯಾನ ಕಲ್ದು ರೊಟ್ಟಿ ಮಾಡಿದೆವು, ಹಿಟ್ಟು ಪಟ್ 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 ಮ್ಯಾಗ ಹಾಕಿದೆವು, ಧ್ಯಾನ ಎಲ್ಲೋ ಎಲ್ಲೋ ಅಂದ್ರೆ ಅದು ರೊಟ್ಟಿ ತಂತಾನೆ ಬರ್ತದೆ. ಮನಸ್ಸು ನಿಗಾ ಮಾಡಿಕೊಡ್ತದೆ ಅಷ್ಟೇ, ಮನಸ್ಸು ತೋರಿಸ್ತದೆ, ಮನಸ್ಸಿಂದ ಏನು ಫರಕಿಲ್ಲ. ಆದ್ರೆ ಖರ ಮಾಡೋದು ಹಾಳು ಮಾಡೋದು ನಮ್ಮ ಧ್ಯಾನದ. ಧ್ಯಾನ ಜೀವನ ಎರಡು ಟೈಪ್ ಅದ. ಧ್ಯಾನ ವಸ್ತು ಜೀವನೊಳಗೆ ಅದಕ್ಕೆ ಭಾಳ ಇವತ್ತಿನ ಮಾರ್ಕೆಟ್ದಾಗ ಭಾಳ ಮಹತ್ವ ಕೊಟ್ಟದಕ್ಕೆ ಧ್ಯಾನಿಗೆ ಅಷ್ಟು ಮಹತ್ವನೂ ಇಲ್ಲ. ಲಾಖದಾಗ ಒಬ್ಬ ವ್ಯಕ್ತಿಗೆ ಧ್ಯಾನದ ವಸ್ತು ಪರ್ಯಾಯ ಅದ. ಅಂದ್ರೆ ಎಲ್ಲರಿಗೊಂದು ಬರ್ಬಾದ್ ಮಾಡೋ ಕಡೆಗೆ ಬಂದು ಹ್ಯಾಂಗಂತ ಕೇಳಿದ್ರೆ ಒಂದು ತೊಲಿ ಬಂಗಾರ ಸಿಕ್ತು, 2 ತೊಲಿ ಬಂಗಾರ ಸಿಕ್ತು, 1 ಕರೋಡ್ ರೂಪಾಯಿ ಸಿಕ್ತು, 2 ಕರೋಡ್ ಸಿಕ್ತು, ಓಕೆ, ನಿಮಿತ್ತ ಪ್ರತ್ಯೇಕ ತೃಪ್ತಿ ಇಲ್ಲ, ಶಾಂತಿ ತೃಪ್ತಿ ಅಷ್ಟೇ ಆನಂದ. ಅದು ಆಚೆಗೆ ಮತ್ತೆ ಇದ್ದಿನ ಸಿದ್ಧಸೆ ಇದ್ದಂತೆ. ರೊಕ್ಕ ಭಾಳ ಇದ್ದಿತ್ತು ನಮ್ಗೆ ಶಾಂತಿ ಬಂದತ್ತ, ರೊಕ್ಕ ಭಾಳ ಇದ್ರೆ ನಮ್ಗೆ ಆನಂದ ಬಂದತ್ತ, ರೊಕ್ಕ ಭಾಳ ಇದ್ರೆ ನಮಗೆ ಸಂತೋಷ ಆಗೈತಾ? ಇಲ್ಲ. ಈ ಲೋಕದಾಗ ಒಟ್ಟಾರೆ ನೋಡ್ಬೇಕಾದ್ರೆ ನಾವು ಫಸ್ಟ್ ನಾವು ನಮ್ಮ ಜೀವನಕ್ಕೆ ಬಾರಾಂಶ ಬಾರಾಂಶ ಒಳ್ಳೆ ಒಡೆ ಅಂತ ಹೆಂಗೆ ಒಂದು ಊರೊಳಗೆ ಒಂದು ಗೆಲ್ಲಿದೊಳಗೆ ಒಂದು ಸಂಸಾರ ಮಾಡೋ ವ್ಯಕ್ತಿ ನಾಲ್ಕು ದುಡ್ಡು ಕಮಲ ಶುರು ಮಾಡೋದು ಊರು ಮಂದಿಗೆಲ್ಲ ಭಾಳ ಬೆಂಕಿ ಬರ್ತದೆ. ಇವ್ನ ಸಂಸಾರ ಯಾಕೆ ಹಾಳಾಯ್ತದ, ಇವ್ನ ಸಂಸಾರ ಯಾಕೆ ಹಾಳಾಯ್ತದ, ಇವ್ನ ಸಂಸಾರ ಯಾಕೆ ಹಾಳಾಯ್ತದ, ಇವ್ನ ಸಂಸಾರ ಯಾಕೆ ಹಾಳಾಯ್ತದ ಅಂತವು. ಒಂದು ಮನೆ ಒಂದು ಪೋರ್ ಹುಟ್ಲಿ, ಆ ಪೋರ್ ಭಾಳ ಚಂದ ಇರಲಿ, ಕರಗಿರ್ಲಿ, ಚಂದ ಇರಲಿ, ಲಕ್ಪತಿ ಮಗ ಇರ್ಬೇಕು ಅವ್ನಿಗೆ ಎತ್ಕೋತಾವ. ಅಯ್ಯ ಮಗ ಭಾಳ ಚಂದ ಮಗ, ಬಾ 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 ಮಗನೋ, ಅಯ್ಯೋ ಏಟ್ ಚಂದ ಮಗ, ಅಯ್ಯೋ ಬಾ ಮಗ ಬಾ ಮಗ, ಅಯ್ಯೋ ನಿನ್ ದೀಪ ಹೋಗ್ಲಿ, ಏಟ್ ಕೆಂಚಗಿದ್ದೀಗ, ನಿನ್ ತಣ್ಣಗಾಗ್ಲಿಯೋ, ನಿನ್ ತೆಕ್ಕದಾಗ್ಲಿ, ಭಾಳ ಚಂದ ಇದ್ಯೋ ನೋಡ್ರಿ. ಎತ್ಕೊಂಬದು ಬೇರೆ ಮತ್ತು ಬೈಯೋದು ಬೇರೆ, ಕೇಳ್ತಿರಿಲ್ಲ ನೀವು ಅಂಬಲ್ ನಾವು ಅಂತೇವು. ಹೆಣ್ಮಕ್ಳು ಬಿಡಲ್ರಿ ಒಬ್ರು ಭೀ, ಯಾರಿಗೆ ಬಿಡಲ್ರಿ. ನಿನ್ ದೀಪ ಹೋಗ್ಲಿ ಬಿಟ್ಟ ಭಾಳ ಚಂದ ಇದ್ಯೋ ಎತ್ಕೊಂಬದು ಬಟ್ಟ ಬಾ ಅಂಬೋದು, ಮತ್ತು ಬೈಯೋದು, ದೀಪ ಅರವಲಿ ಎಂಬುದು. ಆ ಪೋರ್ ಮುಂದೆ ಹೋಗಿ ಹಿಂದೊಂದು ಕವಿ ಹೇಳಲ್ಲ, ಜಬ್ ಚಲ್ನೆ ನಹೀ ಆಯೆ ತೋ ಚಲಾತಿ ಹೈ ದುನಿಯಾ, ಜಬ್ ಚಲ್ನೆ ಲಗಾ ತೋ ಗಿರಾತಿ ದುನಿಯಾ. जब चलने नहीं आए तो चलाती है दुनिया, जब चलने लगे तो गिराती है दुनिया. ದುನಿಯಾ ಹೆಂಗದ ನೋಡ್ರಿ, ಇದು ಒಂದು ವಿಚಿತ್ರ ಪಾರ್ಟ್ ಅದ ಇದು. ಪೊರವಟ್ಟಿ ಪೊರ್ಗಳು ಹೆಂಗೆ ನೋಡ್ರಿ ಹೆಂಗದ ಇದು. ಇವ್ರು ಮೀಸಿ ಭಾಳ ಬಂದಿರಬೇಕು, ತಲೆ ಕೂದಲು ಬೆಳ್ಳಗಾಗಿರ್ಬೇಕು, ಬೇಕಂದ್ರೆ ಇವ್ರು ಪೋರ್ಬಟ್ಟಿ ಎಂದು ಹೋಗಿಲ್ಲ ಅವ್ರು. ದೊಡ್ಡ ಮನುಷ್ಯ ಎಂದಾಗಿಲ್ಲ ಅವ್ರು, ದೊಡ್ಡರು ಎಂದಾಗಿಲ್ಲ. ಯಾಕೆ ಇವ್ರು ವಿಚಾರ ದೊಡ್ಡದಿಲ್ಲಕ್ಕೆ ಇವ್ರು ದೊಡ್ಡರಾಗಿಲ್ಲ. ಯಾರೇ ವಿಚಾರ ಲೋಕದ ದೊಡ್ಡಾಗಿ ಲೋಕದ ಭಾಳ ಮೆರೆದೋಗಿ ನಾವು. ವಿಚಾರ ಯಾವ ದೊಡ್ಡದಿಲ್ಲ ಜೀವನದಲ್ಲಿ ಭಾಳ ಬರ್ಬಾದಾಗ್ಯಾನ ನಾವು. ನೆನ್ಪಿಟ್ಕೊರಿ ಮಾತಿದು. ಹಾಂ, ನಿಮಿತ್ತಕ್ಕೆ ಅವ್ರು ಬೈಬೋದು, ನಿಮ್ಮ ಇತ್ಯಕ್ಕಾಗ ಅವ್ರಿಗೆ ಏನೋ ಅನ್ಬೋದು, ಒಪ್ಕೋತಾರೆ. ಆದ್ರೆ ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೊಡ್ಡ ವ್ಯಕ್ತಿ ದೊಡ್ಡ ವಿಚಾರ ಇದ್ದಿನ ದೊಡ್ಡ ವ್ಯಕ್ತಿ ಆಗ್ಯಾನ ಲೋಕದೊಳಗೆ. ಇವತ್ತು ಈ ಜಗ ಅವ ಮುಳುಗಿರ್ಬೇಕು ಬಳಿಕಂದ್ರೆ ಜಗದಾಗ ಸದಾ ಬರೀ ಇವತ್ತು ಜಿಂದ ತಪ್ಪಿ ಆ ವ್ಯಕ್ತಿ ಆತ್ಮ ಅದ ಇವತ್ತು. ಪುಣ್ಯಾತ್ಮಗಳು ನೆನ್ಪಿಟ್ಕೋರಿ, ನಮ್ದು ಒಳಗಿದ್ದ ಸೋಂಚ್ ಎಂದು ಗಲೀಜ್ ಇಕ್ಲಬೇಡ್ರಿ. ನಮ್ದು ಎಂದು ಆ ವಿಚಾರ ಗಲತ್ ಇಕ್ಬೇಡ್ರಿ. ವಿಚಾರ ಭಾಳ ದೊಡ್ಡದಿಕ್ರಿ, ಭಾಳ ದೊಡ್ಡದಿಕ್ರಿ. ನಮ್ಮ ವಿಚಾರದಾಗ 10 ಮಂದಿ ಬದುಕಲಿ, ನಮ್ಮ ವಿಚಾರದಾಗ ಸೋಂಚನ 10 ಮಂದಿ ಬದುಕಲಿ, ಅಂಥ ವಿಚಾರ ಇಕ್ರಿ. ನಾವು ಬದುಕೋದು ಬಿಟ್ಟು ನೀರು ಕುಡ್ಸಲಿ ಹೋಗ್ರಿ. ಆ ಒಂದು ಅನ್ನೋದು ಅಗಳ ಹಾಕ್ಲಕ್ಕ ಸಾಧ್ಯ ಇಲ್ಲ ನಮ್ಮ ವಿಚಾರದಾಗ. ಭಾಳ ಸಮಸ್ಯೆ ಅದ ಇದು. ಇಲ್ಲಿ ಮಾತು ಆನಂದ ವಸ್ತು ಜೀವನಕ್ಕೆ ನಾವು ಎಲ್ಲಿ ಹುಡುಕರಿ, ಯಾವ ಜಾಗ ಹುಡುಕರಿ? ಇವತ್ತು ಆನಂದ ಸಂತೋಷ ಎಲ್ಲಿದ ಅಂತ ಕೇಳಿದ್ರೆ, ಅದು ಎಲ್ಲಿ ಯಾರ ಅಂತ ಕೇಳಿದ್ರೆ, ಅದು ಒಂದು ಅಧ್ಯಾತ್ಮದಾಗ, ಗುರುಚರಣದಾಗ, ಒಂದು ನಾಮಸ್ಮರಣದಾಗ, ಜಪತಪದೊಳಗೆ ಇಲ್ಲಿ ಆನಂದದ, ಸಂತೋಷ ಅದ. ಅದಕ್ಕೆ ಬಿಟ್ಟು ಜೀವನದೊಳಗೆ ಎಲ್ಲೂ ಸಿಗ್ಲ, ಜಗದಾಗ ಎಲ್ಲೂ ಸಿಗ್ಲ ಸಾಧ್ಯ ಇಲ್ಲ. ಎಲ್ಲಿ ಸಿಕ್ಕಿಲ್ಲ, ಸಿಗ್ಲೋ ಸಾಧ್ಯ ಇಲ್ಲ. ಹಿಂದೆ ಬಿ ಎಲ್ಲಿ ಸಿಕ್ಕಿಲ್ಲ, ಮುಂದೆ ಬಿ ಸಿಗ್ಲಕ್ಕೆ ಯಾವನೂ ಇಲ್ಲ. ಯಾವ ಹರಗುರು ಚರಣ ನಾಮಸ್ಮರಣ ಜಪ ಧ್ಯಾನ ಮಾಡ್ತಾನೋ ಅಲ್ಲಿ ಶಾಂತಿ, ಅಲ್ಲಿ ಸಂತೋಷ ಸಿಗ್ಲಕ್ಕ ಸಾಧ್ಯ ಅದ. ಅದು ಬಿಟ್ಟು ಜಗದಾಗ ಎಲ್ಲೂ ಇಲ್ಲ, ಸಾಧ್ಯ ಇಲ್ಲ. ಬಲೇಸು ಬಲೇಸು ಭಾಳ ಇರ್ಬೇಕು. ಯಾಕೆ ನಮ್ಮ ಇಚ್ಛೆ ಭಾಳ ಅದಲ್ಲ, ಇಚ್ಛೆದಿಂದ ನಾವು ಭಾಳ ಬಿದ್ದೇವೆ. ಇಚ್ಛೆ ಹೆಂಗದ ಅಂತ ಕೇಳಿದ್ರೆ, ಒಂದು ಕತೆ ನೆನಪು ಬರ್ತದೆ ಇಚ್ಛೆದಾಗ. ಒಂದು ಊರಾಗ ಒಂದು ರಾಜ ಇದ್ದ. ರಾಜ ಭಾಳ ಪೂಜೆ, ಅವ ಭಾಳ ದಾನ ಮಾಡ್ತಿದ್ದ, ಧರ್ಮ ಮಾಡ್ತಿದ್ದ. ಒಂದಿಬ್ಬರು ಗಾಯಿಗಳಿಗೆ ಉಳಿದವ. ಪೂಜೆ ಗುರುಗಳ, ಇವತ್ತು ಅಮಾವಾಸ್ಯದ ಮನೆಗೆ ಊಟ ಮಾಡಕ್ಕೆ ಬರ್ರಿ, ನಿಮ್ಮ ದಕ್ಷಿಣ ಕೊಟ್ಟು ಕಳಿಸ್ತೇವ್ರಿ ಅಂತ ಅವ್ನ ಕೈಗಳಿದ್ದ ಪ್ರಧಾನಿಗೆ ಹೇಳಿ ಕಳಿಸ್ಕೊಟ್ಟಿದ್ದ. ಹೊತ್ತು ಮುನಿಗಿ ಹೊತ್ರ ಹೇಳಿದ, ಹೊತ್ತು ಮುನಿಗಿ ಬರ್ರಿ ಅಂತ. ಫಸ್ಟ್ ಹೇಳಿ ಅಂದ, ಗುರುಗಳು ನಂಗೆ, ರಾಜ ಇವತ್ತು ನಂಗೆ 100 ರೂಪಾಯಿ ಕೊಟ್ಟರು ಭಾಳ ಗುಣ ಆಯಿತು, ಭಾಳ ಚಂದ, ನಾ ಭಾಳ ಚಂದ ಇರ್ತಿದ್ದ, 100 ರೂಪಾಯಿದಾಗ ಏನಾರ ತೊಗೊಂಬರ್ತಿದ್ದ ಅಂತ ಫಸ್ಟ್ ಹೇಳಿದೆ ಅಂದ. ಮತ್ತೊಮ್ಮೆ ಹೇಳ್ದ, ಸಾಕು ಪರಮಾತ್ಮ, ಇವತ್ತು ಒಂದು 10 ರೂಪಾಯಿ ಕೊಟ್ಟರು ಸಾಕು, ತೋಲ್ ಬೇಡ, 10 ರೂಪಾಯಿ ಕೊಟ್ಟರು ನಾವು ಸಾಕು ನಿಭಾಯಿಸ್ಕೋತ ಈ ಪೂಜೆಗೆ ಅಂದ. ಎರಡು ಹೋದು. ಇಬ್ಬರು ಹೋಗಿ ಪೂಜೆ ಮೇಲೆ ಏನೋ ಮಾಡ್ದು ಮಾಡ್ದು ಹೋಗು ಬರಬರಿ ಊಟ ಮಾಡಿಸಿ, ಊಟ ಮಾಡಿಸಿ 100 ರೂಪಾಯಿ ಕೇಳೋನಿಗೆ 50 ರೂಪಾಯಿ ಕೊಟ್ಟ, 10 ರೂಪಾಯಿ ಕೇಳೋನಿಗೆ 50 ರೂಪಾಯಿ ಕೊಟ್ಟ, 51 51 ರೂಪಾಯಿ ಕೊಟ್ಟು ಕಳ್ಸಿಕೊಟ್ಟವ. 100 ರೂಪಾಯಿ ಕೊಟ್ಟನೋ ತಗೊಂಡ ಒಂದಾಯ್ತು, ನಾವು ಇದು ಏನಾಯ್ತು, 100 ರೂಪಾಯಿ ಕೊಡ್ತಂತ ಆಸೆ ಇತ್ತು, ಅವನಿ 50 ಕೊಟ್ಟ, ಹೌದು ನಾವು ಅಂತ ಅವ ನಾರಾಜದ. ಈ 10 ರೂಪಾಯಿ ತಗೊಂಡು ನಾವು ಭಾಳ ಖುಷಿ ಅದ, ಆಹಾ, ಯಾನ್ ಪುಣ್ಯಕ್ಕೆ ಅವ ಪುಣ್ಯತವ. 10 ರೂಪಾಯಿ ಸಿಕ್ಕಿದ 40 ಹೆಚ್ಚಿಗೆ ಅಂತ ಭಾಳ ಖುಷಿ ಅದ. ಅರ್ಥಾತ್ ಖುಷಿಯಲ್ಲಿ ರಂಜಲ್ಲಿ ಎಲ್ಲದ, ಎಲ್ಲ ಹೊಂಟದ, ಎಲ್ಲಿಗೂ ಹೊಂಟಿಲ್ಲ. ಎಲ್ಲಿ ಹೊಂಟದ? ಇವನ ಇಚ್ಛೆದಾಗ ಹೊಂಟದ. ಇಚ್ಛೆ ಒಂದು 100 ಕೊಟ್ಟರು ಭಾಳ ಇಚ್ಛೆ, ಭಾಳ ಖುಷಿ ಇದ್ದೇವ. ಇವ 10ದ ಇಚ್ಛೆ ಹಾಕ್ಯದ, 10 ಜಾಗದಾಗ 40 ಹೆಚ್ಚು ಸಿಕ್ಕಿದ್ದು ಇವ ಇದು ಆನಂದ ಅದ. ನಮ್ಮ ಇಚ್ಛೆನೇ ಆನಂದ, ನಮ್ಮ ಇಚ್ಛೆನೇ ದುಃಖ ಅದ. ಇಲ್ಲಿ ಫರಕ್ ಅದ. ಇಚ್ಛಾ ಎಂಬ ವಸ್ತು ನಾವು ಜೀವನದಾಗ ಯಾವ ಈ ಭಾವ ನಮ್ಮ ಇದು ಭಾವ, ಈ ಒಳಗಿದ್ದಂಥ ಭಾವದಿಂದ ಪರೆ ಮಾಡ್ತೇವೆ ಜೀವನದಾಗ, ನಾವು ಆನಂದ ಇರ್ಲಾಕ ಸಾಧ್ಯ ಅದ, ಸಂತೋಷ ಇರ್ಲಾಕ ಸಾಧ್ಯ ಅದ. ಇಚ್ಛಾ ಜೀವನಕ್ಕೆ ಬರ್ಬೋದು. ಮಂದಿ ಭಾಳ ಅಂತ ಜಗದಾಗ ಇಚ್ಛಾ ಅದನ್ನು ಇಷ್ಟ ಮುಟ್ಟಲ್ಲ ಏನಂತ. ಅದು ಸಂಸಾರ ಮಾಡೋ ವ್ಯಕ್ತಿಗೆ, ಆದ್ರೆ ದೊಡ್ಡ ವ್ಯಕ್ತಿಗೆ ಅದು ಸಂಬಂಧ ಇಲ್ಲ.
ದೊಡ್ಡ ವ್ಯಕ್ತಿ ರೊಕ್ಕ ಯಾವ ಕಮಸ್ತಾನ ಅವನ ವ್ಯಕ್ತಿ ನಾವು ಅವನಿಂದ ಭಾಳ ದೊಡ್ಡರು ಅಂತೀವಿ. ಯಾವ ಲಖಪತಿನೂ ದೊಡ್ಡರು ಅವನಿಗೆ ಅಂತೀವಿ. ಅವ ಎಂದೂ ದೊಡ್ಡವಿಲ್ಲ ಜಗದಾಗ, ಎಂದೂ ಭೀ ದೊಡ್ಡ ಆಗಿಲ್ಲ, ಆಗಲೂ ಸಾಧ್ಯ ಇಲ್ಲ. ಎಲ್ಲ ಮಾರ್ಕೆಟ್ದಾಗ ಅದರಿಂದ ದೊಡ್ಡದಿಲ್ಲ. ಏನೋ ನಮ್ಮ ಬುದ್ಧಿ ಫಸ್ಟ್ ಆಗ್ಯದ, ನಾವು ಸಂಪತ್ತು ಇದ್ರೆ ಎಲ್ಲ ನಾವು ಜೀವನದಾಗ ದೊಡ್ಡದು ಅಂತೀವಿ. ಇಲ್ಲ, ಸಂಪತ್ತು ಎಂದೂ ದೊಡ್ಡದಿಲ್ಲ, ಯಾವಾಗ ದೊಡ್ಡದಿಲ್ಲ. ಹಾಂ, ಸುವಿಧೆ ಸಿಗ್ಬೋದು ಬಳಿಕಂದ್ರೆ ಏನು ಮೇಲೆ ಆನಂದದೋ, ಏನು ಮೇಲೆ ಸಂತೋಷದ ಜಗದಾಗ ಅವನಿಗಿನ್ನ ಸಮರ್ಥ ಯಾವ ಇಲ್ಲ. ಯಾವ ದೇವ್ರ ಭಕ್ತಿ ಮಾಡ್ತಾನೋ ಲೋಕದಾಗ ಅವನ ಶಾಂತಿ ಇದ್ದಟ್ಟು ಅವನ ಮಾಡಿ ಸಂತೋಷ ಇದ್ದಟ್ಟು ಜಗದಾಗ ಚಕ್ರವರ್ತಿ ರಾಜನೂ ಸಿಕ್ಕಿಲ್ಲ ಆಟ. ಆ ಶಾಂತಿ ಸಿಕ್ತು ಅವನಿಗೆ. ಕೇಳ್ತಿಲ್ರಿ? ಯಾವ ವ್ಯಕ್ತಿ ಒಂದು ಗುರುಚರಣದ ಹನೋ, ಯಾವ ಗುರು ಸೇವೆ ಮಾಡ್ತಾನೋ, ಯಾವ ಆಧ್ಯಾತ್ಮ ಇರ್ತಾನೋ, ಸತ್ಸಂಗ ಕೇಳ್ತಾನೋ, ಆ ವ್ಯಕ್ತಿಗಳು ಸಂತೋಷ ಇದ್ದಿಂದು, ಆನಂದ ಇದ್ದಿಂದು ವಸ್ತು ಜಗದಾಗ ಮೋದಿಗೂ ಇಲ್ಲ ಅಂತ ಹೇಳ್ತಾನೆ. ಮೋದಿ ಬಳಿ ಆ ಸಂತೋಷ ಇಲ್ಲ, ಆ ಧ್ಯಾನ. ಯಾಕೆ ಕುದಿ ಭಾಳ ಅವನಿಗೆ. ಇನ್ನು ಏನು ಕುದಿಲ್ಲ ಸೇವೆ ಮಾಡೋನಿಗೆ. ಸೇವೆ ಮಾಡೋ ಸೇವಾ ಪರಂ ಧಾಮದ. ಯಾವ ಸೇವೆ ಮಾಡ್ತಾನೆ ಮೇವದ. ಜೀವನೊಳಗೆ ಅವನ ಚರಣ ಬಿಟ್ಟು, ಪರಂಪಿತ ಪರಮಾತ್ಮ ಚರಣ ಬಿಟ್ಟು ಜೀವನದಾಗ ಎಲ್ಲೂ ಶಾಂತಿ ಆನಂದ ಇಲ್ಲ ಸಾಧ್ಯ ಇಲ್ಲ. ಆನಂದ ಶಾಂತಿ ಬೇಕಾದ್ರೆ ಗುರುವಿನ ಚರಣ ಬೇಕು, ಭಗವಂತ ಚರಣ ಬೇಕು, ಸೇವೆ ಬೇಕು. ಲೋಕದ ಇದ್ದಂಥ ಭೋಗ ಭಾಗ್ಯ ನಾವು ಎಷ್ಟು ಭೀ ಭೋಗಿಸ್ರಿ, ಏನೇನಿಲ್ಲ, ನಿಮಿತ್ತ ಅಲ್ಲಿ ಇಷ್ಟ ಬಂದ್ರೆ ಮಾತು ಮುಗೀತು, ಕೈ ಆಯ್ತು, ಮಾತು ಮುಗೀತು, ಕೈ ಮುಗೀತು, ಕೈ ಆಯ್ತು. ಕೈ ಒಂದೇ ಆಗಿಲ್ಲ, ಒಂದು ಶರಣು ಸಂಘ, ಪ್ರವಚನ, ಇದು ಬಿಟ್ಟು ಇದು ಒಂದೇ ಕೈ ಆಗಿಲ್ಲ. 1 ಗಂಟೆ, 2 ಗಂಟೆ, 3 ಗಂಟೆ ಕುಂತು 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 ಕೇಳ್ತೀವಿ, ಜಡ ಆಗಲ್ಲ. ಅಂದ್ರೆ ಒಂದು ಮಂಟಪದಾಗ ಒಂದು ಪ್ರವಚನ ನಡೀತಂದ್ರೆ 10 ಮಂದಿ ಕುಂತು ಕೊಡ್ತೇವೆ. ನಾ ಹಿಂಗಿದ್ದ, ಕರುಗಿದ್ದ, ಕೆಂಚಕ್ಕಿದ್ದ, ನಮ್ಮ ರೊಕ್ಕಪತಿ ಬಿಕ್ಪತಿ ಅಲ್ಲಿ ಏನೇ ಬರಲ್ಲ, ಅಲ್ಲಿ ನಿಭಂಗ ಐತೀವಿ. ಪೈಪ ಮನೆಗೆ ಹೋಗ್ರಿ, ಅಲ್ಲಿ ಅಲಗ ಆಯ್ತದ ಮಾತು. ಲಕ್ಪತಿಗೆ ಒಂದು ಜಾಗ, ಬಿಕ್ಪತಿಗೆ ಒಂದು ಜಾಗ, ಇವೆಲ್ಲ ಸಮಸ್ಯೆ ಸಮಸ್ಯೆ ಬರ್ತಾವೆ. ಆದರೆ ಇಲ್ಲಿ ಅವನ ಜಾಗದಾಗ ಒಟ್ಟು ಲಕ್ಪತಿ ಬಿಕ್ಪತಿ ಏನಿಲ್ಲ, ಎಲ್ಲ ಆನಂದೇ, ಎಲ್ಲ ಶಾಂತಿನೇ. ಪುಣ್ಯಾತ್ಮಗಳ, ಈ ಜಗದಾಗ ಆನಂದ. ಹಾಂ, ಇನ್ನೊಂದು ಪಾಯಿಂಟ್ ಬರ್ತದೆ. ನಮ್ಮ ಕೈಲಿ ಯಾರ ವ್ಯಕ್ತಿ ನಾವು ಯಾಂಡ ಕೊಟ್ಟು ತೃಪ್ತಿ ಹಣ, ಸಂತೋಷ ಹಣ ಅಂದ್ರೆ ಅದು ಓಕೆ. ಸಂತೋಷ ಹಣ, ತೃಪ್ತಿ ಅವನಿಗೆ ಹ್ಯಾಂಗೆ ಕೊಡ್ತೀರಿ, ಹ್ಯಾಂಗೆ ನೋಡ್ತೀರಿ ಅವನಿಗೆ? ಅವ ಕುಡಿದಿಬ್ಬ ವ್ಯಕ್ತಿ ಇದ್ದಂದ್ರೆ ರೊಕ್ಕ ಒಯ್ದು ಬರಬರ್ ಮಾಡೋದು, ಅದು ಮತ್ತೆ ಪಾಪ ಬರ್ತದೆ. ಅವು ಪಾಪ ಪ್ರಾಪ್ತಿ ಆಗ್ತದೆ ಅವನಿಗೆ, ಅದು ಪಾಪ ಪ್ರಾಪ್ತಿ ಆಗ್ತದೆ. ಚೆಕ್ ಮಾಡಿ ಕೊಡ್ಬೇಕಲ್ಲ, ಚೆಕ್ ಹೆಂಗೆ ಮಾಡ್ತೀವಿ? ಆಗಲ್ಲ, ಸಾಧ್ಯ ಇಲ್ಲ. ನಿಮ್ಗೆ ಯಾವ ಖುನಾನೋ, ಎಲ್ಲಿ ಖುನಾನೋ, ಅವನಿಗೆ ಸಂತೋಷ ಅದ, ಸಂತೋಷ ಅದ, ಸಂತೋಷ ಮಾಡೋದಂದ್ರೆ ಅಂಥ ವ್ಯಕ್ತಿತ್ವ ಹಣ, ಆ ವ್ಯಕ್ತಿತ್ವ, ಆ ಆತ್ಮ ಅದಂದ್ರೆ ಅವ್ನಿಗೆ ಸಂತೋಷ ಮಾಡಿ ತೃಪ್ತಿ ಕೊಡ್ರಿ. ತೃಪ್ತಿ ಹೆಂಗೆ? ಯಾವ ಸ್ವರೂಪನಾಗಲಿ ಹಂಗೆ ಅದ ಅಲ್ಲಿ ನಮ್ಮ ಪುಣ್ಯ ಅದ ಅಲ್ಲಿ ಭ್ರಷ್ಟಿಲ್ಲ, ಶ್ರೇಷ್ಠ ಅದ ಅಂದ್ರೆ ಓಕೆ. ಅಲ್ಲಿ ಭ್ರಷ್ಟ ಅದ ಮತ್ಲಬ್ ಇಲ್ಲ ಅಲ್ಲಿ.
ಶ್ರೇಷ್ಠ ಇರ್ಬೇಕಲ್ಲಿ. ಶ್ರೇಷ್ಠ ಇತ್ತಂದ್ರೆ ಜೀವನದಾಗ ಉಪಯೋಗ ಅದ. ಭ್ರಷ್ಟ ಇತ್ತಂದ್ರೆ ಜೀವನ ಅದು ಉಲ್ಟಾ ಬದುಕೋದು. ಕಲಂಕ ಜೀವನದೊಳಗೆ ಕಾಡಿಗೆ ಹಚ್ಕೋತೇವೆ, ಕಲಂಕ ಕಾಳ ಕರಗಿರ್ತದೆ, ಕಲಂಕ ಕಾಳೆ ಕರಗಂತವ. ಕಾಡಿಗೆ ಹಚ್ಚೋತೇವೆ ಕಣ್ಣಿಗೆ ಭಾಳ ಭಾಳ ಚಂದ ಅಂತೇವೆ ಎಲ್ಲರು. ಕೇಳ್ರಿ, ಕಾಡಿಗೆ ಹಚ್ಕೋತೇವೆ ಕಣ್ಣಿಗೆ ಭಾಳ ಚಂದ ಅಂತೇವೆ, ಕರಗಿರ್ತದೆ. ಬಟ್ ಅದೇ ಕಾಡಿಗೆ ಕಲಂಕ ಹಚ್ತಂದ್ರೆ ಕರಗ್ ಜೀವನದೊಳಗೆ ಸತ್ತೋಗ್ಬೇಕು, ಇರಬಾರ್ದಂತ. ಇದು ಅದೇ ಅಂತವ. ಬೇಕಂತ ಹಚ್ಕೋತೇವೆ ಕಣ್ಣಿಗೆ, ಅದು ಕಾಡಿಗೆ ಅಂತವ, ಅದು ಹತ್ತಿದಕ್ಕೆ ಕಲಂಕ ಅಂತವ ಜೀವನದೊಳಗೆ. ಕರ್ರಕ್ಕಿಂತಲೂ ಹಜಾರ್ ಗುಣ, ಲಾಖ ಗುಣ ಕರ್ರಗಿರ್ತದೆ ಜೀವನದೊಳಗೆ. ಕಲಂಕ ಜೀವನದೊಳಗೆ ಅದು ಹತ್ತಬಾರ್ದು. ಜೀವನದಾಗ ಕಲಂಕ ಎಲ್ಲರಿಗೂ ಹತ್ತದ, ಯಾವ ವ್ಯಕ್ತಿ ಇಲ್ಲ ಅಂತಿಲ್ಲ, ಹರ್ ವ್ಯಕ್ತಿ ಹತ್ತದ. ಬಟ್ ಯಾರು ಹೋಯ್ತದ, ಯಾರು ಫಿಕ್ಸ್ ಇರ್ತದೆ, ಇದು ಫರಕ್ ಅದ. ಹೋಯ್ತದಿಲ್ಲ, ಕಲಂಕ ಎಲ್ಲರಿಗೂ ಬರ್ತದೆ. ಈ ವ್ಯಕ್ತಿ ಈ ಲೋಕದಾಗ ಜನ್ಮ ತೊಟ್ಟ ಬಳಿಕ ಇವ್ನಿಗೆ ಕಲಂಕ ಇಲ್ಲ ಅಂತಿಲ್ಲ, ಹರ್ ವ್ಯಕ್ತಿ ದಪ್ಪ ಅದ. ಆ ದಪ್ಪ ಹೋಗ್ಬೇಕು, ಇದು ಮಹತ್ವ ಅದ. ಅದ ದಪ್ಪ ಎಂದೂ ಕೊಡ್ಬಾರ್ದು, ಇದು ಮಹತ್ವ ಅದ. ಪುಣ್ಯಾತ್ಮಗಳು, ಯಾಕೆ ಮಜಾ ಬರ್ತಾವ ಅಂತ ಕೇಳಿದ್ರೆ, ಶಾಂತಿ ಸಿಲಕ, ಆನಂದ ಸಿಲಕ ಈ ಮಾತು ವಿಚಾರ ಹೇಳತ್ತೆ. ಇವೆಲ್ಲ ನಮ್ಮ ಜೀವನದಾಗ ರಂಗ್ ಅಂತೇಳಿ ರಂಗ್, ಈ ರಂಗಿಲ್ಲ, ರೂಪ ಇಲ್ಲ, ಏನಿಲ್ಲ, ನಾವೆಲ್ಲ ಹೇಳ್ತೇವೆಲ್ಲ, ಏನು ಮತ್ಲಬಿಲ್ಲ. ಇದೇ ರುಚಿ 7 ದಿನದಾಗ ಏನು ಅವ ರುಚಿ ರಂಗ ಇವೆಲ್ಲ ಅವ ನೋಡ್ರಿ. ಇದರಿಂದ ಜೀವನದಾಗ ಎಲ್ಲ ಅದ. ಇಲ್ಲಾಂದ್ರೆ ಏನು ಬಿ ಇಲ್ಲ ಇವೆಲ್ಲ ಕತಿ ಇವೆಲ್ಲ. ಯಾವನೋ ಗಲತ್ ವ್ಯಕ್ತಿ ಮಾಡಿದ ವಿಚಾರ ನಾವು ಜೀವನ ತಗೊಂಡು ಕೊಟ್ಟು ತಲೆ ಮ್ಯಾಗ ಕೂತ್ಕೊಂಡು ಕೂಡುತ್ತೇವೆ. ನಿಮ್ಮ ಅಪ್ಪನ ಜಾಗೃತಿ ಎಲ್ಲ ಮಾಡಕ್ಕೆ ಎಲ್ಲ ಭೋಗ್ಸಿ ಮಾಡಿ ಮಾತು ಹೇಳ್ತಾವೆಲ್ಲ. ನಿಮ್ಮ ಅಪ್ಪನ ಜಾಗರಿ ಇಲ್ಲ, ದೊಡ್ಡ ಹೇಳೋದು ಮತ್ಲಬಿಲ್ಲ. ಇವೆಲ್ಲ ಬನವಟಿ ಮಾತು ಹೇಳ್ತಾವೆ ಕಳ್ಳೂರೆಲ್ಲ. ಬನವಟಿ ಮಾತು ನಿಮ್ಮ ಅಪ್ಪನ ಜಾಗರಿಲ್ಲ ಎಲ್ಲ ಹಿಂಗೆಲ್ಲ ಎಲ್ಲ ಹೇಳಕ್ಕೆ. ಬನವಟಿ ಮಾತಿನ ಜೀವನದಾಗ ರೊಕ್ಕ ಸುಲಿತ್ರಿ ಮಂದಿಗೆಲ್ಲ ನೀವು ಮಾತು ಹೇಳಿ. ಮಾತಿ ರೊಕ್ಕ ಯಾವನು ಯಾವ ಅಧ್ಯಾತ್ಮದಾಗ ಯಾವ ಗುರುಹನೋ ಸದ್ಗುರುಹನೋ ಜೀವನದಾಗ ಎಂದೂ ಅದು ಎಂದ್ ಬಿ ಕಳ್ಳೂರು ಮಾತು ಹೇಳಿಲ್ಲವ, ಎಂದೂ ರೊಕ್ಕಕ್ಕೆ ಆಸೆ ಬಿದ್ದಿಲ್ಲ, ಮಾತು ಮಾತು ಹೇಳಿ ನಾವು ಎಂದಿಗೆ ಅವ. ಎಂದ್ ಬಿ ಸದ್ಗುರು ಆಗಲಿ, ಎಂದೂ ಒಂದು ಮಹತ್ವ ಆಗಲಿ, ಮಹಾತ್ಮ ಆಗಲಿ, ಎಂದೂ ಎಂದಿ ಮಂದಿ ಮುಣಿಸಿಲ್ಲ, ಎಂದೂ ಉಲ್ಲು ಮಾಡಿಲ್ಲ. ಯಾಕಂತ ಕೇಳಿದ್ರೆ ಉಲ್ಲು ಮಾಡಿದ ಮಂದಿ ಭಾಳ ರುಚಿ ಕಾಣಿಸ್ತದ, ಸುಳ್ಳು ಮಂದಿ ಭಾಳ ಮೆಚ್ತದ, ಖರೆ ಎಂದೂ ಮಂದಿ ಮಾತಿಗೆ ಮೆಚ್ಚಲ್ಲ. ಕೇಳ್ತಿರಿಲ್ಲ? ಸತ್ಯ ವಸ್ತು ಜೀವನಕ್ಕೆ ಯಾರಿಗೆ ಮೆಚ್ಚಲ್ಲ, ಇಲ್ಲಿ ಫರಕ್ ಅದ. ಯಾವಾಗ ನಾವು ಸತ್ಯ ವಸ್ತು ಮೆಚ್ಕೋತೇವೋ, ಯಾವಾಗ ನಾವು ಸದ್ಗುಣ ಮೆಚ್ಕೋತೇವೋ, ನಾವು ಜೀವನಕ್ಕೆ ನಾವು ಉದ್ಧಾರ ಆಯ್ತೇವೆ. ನಾವು ಸುಳ್ಳು ವ್ಯಕ್ತಿ ನಾವು ಭಾಳ ಮಹತ್ವ ಕೊಡ್ತೇವೆ. ಸುಳ್ಳುಕ್ಕೆ ಹಜಾರ್ ಅದ, ಸತ್ಯಕ್ಕೆ ಒಂದದ. ಲೆಕ್ಕ ಹಾಕ್ರಿ, ಸುಳ್ಳು ಎಲ್ಲಿ, ಖರೆ ಎಲ್ಲಿ. ಸುಳ್ಳುಕ್ಕೆ ಹಜಾರ್ ಅದ. ಯಾವ ನೋಡಿ, ನಾವು ಸುರು ಸುರು ಮಹಾರಾಜ ನಾವು ಹಿಂದೆ ಇಷ್ಟು ಮಂದಿ ಇರ್ತಿದ್ವು, 100, 150 ಮಂದಿ ಇರ್ತಿದ್ರು, 100, 150 ಮಂದಿ ಇರ್ತಿದ್ರು ರೀ. ಹೊತ್ತ ಹೊತ್ತ ಸಾತ ಮಡಿಗೆ ಗಾಡಿ ಬರ್ತದೆ, ಪಡ್ರು ಬರ್ಬೇಕು. ನಮ್ಗೆ ಹ್ಯಾಂಗ ಅರಿವು ಬಂತು, ಗುರುವಿನ ಆಶೀರ್ವಾದ ಹ್ಯಾಂಗ ಬುದ್ಧಿ ಹೊಂಟು ನಮ್ಮ ಜೀವನದಾಗ ಆಟ ಅರಿವು. ಈಗ ಮಂದಿ ಇಲ್ಲ ಅಂತಿಲ್ಲ, ಅವ ಇವತ್ತು ಬಳಿಕಂದ್ರೆ ಇದು ಮಂದಿ ಬೇರೆ, ಆ ಮಂದಿ ಬೇರೆ. ಅಜ್ಞಾನ ಜೀವನದಲ್ಲಿ ಭಾಳ ಮೆರೀತದೆ ಎಂದು, ಸುಜ್ಞಾನ ಎಂದೂ ಮೆರೆದಿಲ್ಲ. ಈ ಅಲ್ಲಿ ಆ ಅಪರೂಪದ ಸುಗಂಧದ ಸುಂದರದ ಕೈ ತಪ್ಪಲು ಹ್ಯಾಂಗೆ ಬೆಳೀತದ ಅವ್ನು, ಮಡ್ಡಿ ಮಡ್ಡಿ ಕೈ ತಪ್ಪು ಬೆಳೀತಾ ಬೆಳಿಕಂದ್ರೆ ಯಾವಾಗ ಹೋಯ್ತು ಗೊತ್ತಿಲ್ಲ. ಆದರೆ ಎಂದೂ ಕರ್ಕಿ ಹೋಗಿಲ್ಲ, ಹೋಗ್ಲಕ್ಕ ಸಾಧ್ಯ ಇಲ್ಲ. ಕರ್ಕೆಗೇನು ಮುಚ್ಚಿಲ್ಲ, ಯಾರು ಮುಣಗೋರಿಲ್ಲ. ಕರ್ಕಿ ಯಾವಾಗಲೂ ಎಲ್ಲೋ ನಿಮ್ಗೆ ಮಸ್ತ್ ಮಾಡ್ಯದ. ಯಾವ ಕರ್ಕೆ ಓಡಾಡ್ತಾವ ಕಣ್ಣು ಭಾಳ ಚಂದ ಕಾಣಿಸ್ತಾವೆ. ಕೈ ತಪ್ಪಲ ಹೋದ್ರೆ ಮೈ ತುಂಬ ಕಜ್ಜಿ ಆಯ್ತು, ದೊಡ್ಡ ದೊಡ್ಡ ಬೇನೆ ಹತ್ತದ ಅವನಿಗೆ, ಮೈಲಿ ಪುಷ್ಟರ್ ಹೊಡಿತದ ಅವನಿಗೆ. ಕೈ ತಪ್ಪಲ್ದಾಗ ನೆನ್ಪಿಟ್ಕೊರ್ ಮಾತಿದು. ಕೈ ತಪ್ಪಲು ಭಾಳ ಮೆರೀತದ. ಕರ್ಕಿ ಯಾರು ಮೆತ್ತಿಲ್ಲ. ಕರ್ಕಿ ಏನು ಮೊಳಕಳಿ ಬಂದಿಲ್ಲ, ಮೊಳಕಾದ ಹೊತ್ಕೊಂಡು ಬಿದ್ದಿಲ್ಲ, ಯಾರು ಕಾಯ್ಕೆ ಮಾಡೋದಿಲ್ಲ. ಕರ್ಕಿ ತಣ್ಣಗದ, ಚಂದದ. ಹೇಳ್ತಾರೆ ಸತ್ತರೆ ಯಾರ ಮನೆಗೆ ಒಯ್ದು, ಯಾರು ಸತ್ತ ಮನ್ಯಾಗ ಒಂದು ಮನ್ಯಾಗ ಅದೇ ನಡು ಮನ್ಯಾಗ ಒಂದು ತಂಬಿಗೆ ಇಕ್ಕಿ, ನೀರು ಇಕ್ಕಿ ಎಲ್ಲ ಕರ್ಕಿ ಇಕ್ತಾವೆ. ಕೈ ತಪ್ಪಲು ಯಾರು ಇಕ್ಕಲು? ಒಂದು ಬೊಬ್ರೆ ಗಿಡ ಹೋದ ಯಾರು ಇಕ್ಕಲು? ಬೇವಿನ ಗಿಡ ಹೋದ ಯಾರು ಇಕ್ಕಲು? ಜಗದಾಗ ಭಾಳ ಗಿಡ ಯಾರು ಇಕ್ಕಲು? ಕರ್ಕೆ ಇಕ್ತಾವೆ. ಕರ್ಕೆರೆ ಎಲ್ಲಿ ಬಂದಿಲ್ಲ, ಎಲ್ಲಿ ಯಾರು ಕಾಣಿಸಿಲ್ಲ. ಬಟ್ ಕರ್ಕೆ ಹೋದ ಇಕ್ತೀವಿ. ಯಾಕಂದ್ರೆ ಎಲ್ಲ ಹೋಗೈತೆ ಬಳಿಕ ಬ್ಯಾಕಿ ದಿವಸದಾಗ ಕರ್ಕಿ ಸದಾ ಬರ್ತಿರ್ತದೆ. ಹಂಗೆ ಸತ್ಯ ವಸ್ತು ಜೀವನಕ್ಕೆ ಯಾವಾಗಲೂ ಸದಾ ಬರೀ ಅದ ಅಂತ ತಿಳ್ಕೊಂಡು ಅದಕ್ಕೆ ಇಕ್ತಾವ. ಅದೊಂದು ಸ್ವಲ್ಪ ಉದ್ದೇಶಗಳು ಭಾಳ ತಿಳ್ಕೊಂಡು ಭಾಳ ಫರ್ಕ್ ಅದ. ಹಿಂಗೆ ಓಡಬೇಡ್ರಿ, ಹಿಂಗೆ ಕಳೆದು ಹೋಗ್ಬೇಡ್ರಿ. ಜಲ್ಲಿ ಇಲ್ಲ ಜಗದಾಗ ಶಾಂತಿ ಆನಂದ, ಶಾಂತಿ ಆನಂದ ನಿಮ್ಮೊಳಗದ, ನಿಮ್ಮೊಳಗದ. ಯಾವಾಗ ನಾವು ಸತ್ಸಂಗ ಅಧ್ಯಾತ್ಮ ಮಾಡ್ತೇವೆ ಜೀವನದಾಗ ಪರ್ಯಾದ. ಅದು ಬಿಟ್ಟು ಜೀವನದಾಗ ಗುರುವಿನ ಚರಣದಾಗ ಒಂದು ಭಗವಂತನ ಪಾದೊಳಗೆ ಬಿಟ್ಟು ಜೀವನದೊಳಗೆ ಶಾಂತಿ ಆನಂದ ವಸ್ತು ನೋಡಿ ಬ್ರಹ್ಮಾಂಡ ಇದ್ದಂಥ ಜಾಗ ಪ್ರಾಪರ್ಟಿ ಮಾರೇ ಕೊಟ್ರೆ ನಮ್ಗೆ ಎಲ್ಲಿ ಸಿಗಲ್ಲ. ಸಿಗೋದೊಂದು ವಸ್ತು ಭಕ್ತಿ, ಗುರುವಿನ ಚರಣ, ಆನಂದ ಸೆಕೆಂಡ್ ಭಗವಂತನ ನಾಮಸ್ಮರಣ ಚರಣದಾಗ ಬಿಟ್ಟು ಜೀವನದಾಗ ಎಲ್ಲೂ ಸಿಗಲ್ಲ. ಗುರು ಬಿ ಕಳ್ಳನ, ಗುರು ನೆನಪು ಮಾಡಬೇಡ್ರಿ. ಗುರು ಬಿ ಕಳ್ಳನ, ಗುರು ಹುಡುಕ, ಸದ್ಗುರು ಬೇಕು ಅವನಿಗೆ, ಅಂಥ ಗುರು ಹುಡುಕ್ರಿ. ಗುರು ಅಂತ ಹೇಳ್ಕೊಳ್ಳೋ ಭಾಳ ಬದ. ದಾಡಿ ಬಿಟ್ಟರೆ ಗುರು ಅನ್ಬೇಡ್ರಿ, ಗಂಧ ಹಚ್ಚರಿ ವಿಭೂತಿ ಗಂಧ ಹಚ್ಚರಿ ಗುರು ಅನ್ಬೇಡ್ರಿ, ಕಿವ್ಯಾಗ ಕುಂಡ್ಲ ಹಾಕ್ರೆ ಗುರು ಅನ್ಬೇಡ್ರಿ, ಕಾವಿ ಹಾಕ್ರೆ ಕುಂಡ್ಲ ಹಾಕ್ಬೇಡ್ರಿ, ಕೈದಾಗ ಒಂದು ಕಮಲ ಕುಂಡ್ಲ ಇದು ಗುರು ಅನ್ಬೇಡ್ರಿ, ಯೋಗದಂಡ ಹಿಡ್ಕೊಂಡ್ರೆ ಕೈದಾಗ ಗುರು ಅನ್ಬೇಡ್ರಿ. ಇವೆಲ್ಲ ಸದ್ಗುರು ಬೇಕಾಗಿಲ್ಲ ಅವೆಲ್ಲ. ಯೋಗದಂಡ ಬೇಕಾಗಿಲ್ಲ, ದಾಡಿ ಬೇಕಾಗಿಲ್ಲ, ವಿಭೂತಿ ಬೇಕಾಗಿಲ್ಲ, ಗಂಧ ಬೇಕಾಗಿಲ್ಲ, ಕುಂಡಲ್ ಬೇಕಾಗಿಲ್ಲ, ಕಾಡಿಗೆ ಬೇಕಾಗಿಲ್ಲ, ರುದ್ರಾಕ್ಷಿ ಬೇಕಾಗಿಲ್ಲ, ಕಮಂಡಲ್ ಬೇಕಾಗಿಲ್ಲ, ಯೋಗದಂಡ ಬೇಕಾಗಿಲ್ಲ, ಅವನಿಗೆ ಏನು ಬೇಕಾಗಿಲ್ಲ. ಶುದ್ಧವಾದ ಭಾವ ಪರಮಾತ್ಮ ಒಳಗನ ಸಾಕು, ಅಷ್ಟೇ ಸಾಕು ಸೇವಾ. ಸದ್ಗುರು ಹಂಗನವ. ಇವೆಲ್ಲ ಸಾಧು ನೋಡ್ರಿ, ದಾಡಿ ಬಿಟ್ಟು ಇವ್ರು ಕಳ್ಳನ, ಇವ್ನ ದಾಡಿ ಕೆತ್ತಗ್ರಿಲ್ಲ ಹಿಡ್ದೀನಿ. ಇವತ್ತು ಯಾಕೆ ನಾ ಅಂದ್ರೆ ನಾವೇ ಮಹಾರಾಜ ನಾ ಮೊನ್ನೆ ಇವಾಗ ದಾಡಿ ಬಿಟ್ರೆ ಕೇಳಿದ್ರಿ, ದಾಡಿ ಕೆತ್ತರಿದ್ದಾಗ ಸಿಕ್ಕಿಕ್ಕಿಲ್ಲ ಜೀವನದ. ಯಾಕೆ ಕೇಳಿದ್ರೆ ದಾಡಿ ಕಾಲ ಇಲ್ಲ ಇವು ಕಮತೇವ, ದಾಡಿ ಬಿಡ್ಲ ಬಂದು ದಾಡಿ ನಮ್ಮ ಜೀವನ ಭರವಸೆ ಮಾಡಬೇಡ್ರಿ. ದಾಡಿ ಭಾಳ ವಿಚಿತ್ರ ಜಂಜರ್ ಭಾಳ ವಿಚಿತ್ರ ಮಾಡ್ತದ ದಾಡಿ. ಅರ್ಥಾತ್ ಇವತ್ತು ನೋಡ್ಬೇಕಾದ್ರೆ ದಾಡಿದಾಗ ಚೆಕ್ ಮಾಡ್ಬೇಕಾದ್ರೆ ಭಾಳ ಸಮರ್ಥ ಒಂದು ಥೋಡೆ ಹುಡುಗರು ಸಿಗ್ತಾವೆ ಹೆಚ್ಚು. ಆದ್ರೆ ಇವತ್ತಿನ ಪೀಡದಾಗ ಇವತ್ತು ದಾಡಿಗಳು ದಾಡಿನೇ ದಂಡ ಮಾಡತ್ತವಲ್ರಿ, ಕೇಳ್ತಿಲ್ಲ. ಇವತ್ತು ಜಗದಾಗ ದಂಧ ಮಾಡುವ ದಾಡಿ, ದಾಡಿ ಯಾರಿಲ್ಲ ಅವರೇ ಇವತ್ತು ಇವ್ರು ಲೋಕದಾಗ ಏನಾರ ಪಾಸ್ ಅವ್ರ ಲೆಕ್ಕಾಗ್ರಿ. ಇದೆಲ್ಲ ಬಣ್ಣದ ಮಾತು ಹೇಳಿದ್ರೆ ಭಾಳ ಇವತ್ತು ನೀವು ವ್ಯಕ್ತಿತ್ವ ಮಾತು ಹೇಳ್ತಿದೆ. ದಾಡಿ ಅಂದ್ರೆ ಇವತ್ತಿಂದು ದಾಡಿದ ಗುಂಡ ಅಂತ ತಿಳ್ಕೊರಿ ಇವತ್ತಿನ ಫ್ಯೂಚರ್ದಾಗ, ಇವತ್ತಿನ ಹಾಲ್ದಾಗ. ಕಳೆದ ಒಂದು 200 ವರ್ಷ, 300 ವರ್ಷಗಳು ದಾಡಿ ಭಾಳ ಸಾಥಿ ಕೊಟ್ಟಿದ್ವಿ ಎಲ್ಲರಿಗೆ, ಉದ್ಧಾರ ಮಾಡಿದ್ವು, ಕಲ್ಪ ಮಾಡಿದ್ವು, ಕರುಣೆ ಮಾಡಿದ್ವು. ಬಳಕ ಇವತ್ತು ಅವ ಇವತ್ತಿನ ದಾಡಿ ಅದಂತಿಲ್ಲ, ಲಾಕ್ರಾಯ ಸದ್ಗುರುನಾಥ ಎಲ್ಲೇನೋ ಅವ. ಬಟ್ ಇವತ್ತು ದಾಡಿ ಬಿಟ್ಟು ಕರುಣೆ ಕರ್ಪಕರ ಹಣ ನಮ್ಮ ಜೀವನ ಅನ್ಸಲ್ಲ. ದಾಡಿ ಬಿಟ್ಟು ನಾವು ಕಳ್ಳನ ಇವತ್ತು ನೋಡಿ ದಾಡಿ ಗುಜಾಗ ಹಿಡಿದು ಇವತ್ತು ನಿಜಕ್ಕೂ ಅನುಭವದ ಮಾತು ಹೇಳ್ತಿದೆ.
ಇವತ್ತು ನಾವು ಕಮ್ಸೆ ಕಮ್ ಒಂದು 20 ವರ್ಷ ಚೆಕ್ ಮಾಡೋದು, ದಾಡಿ ಬಿಟ್ಟು ನಾವು ಪೂರ ಅಧರ್ಮ ಅಧರ್ಮ ಕೆಲಸ ಮಾಡ್ತಾನೆ ನಾವು. ಅದ್ರ ನಾವು ಬಯಕೆ ಹೋಗಲ್ಲ, ಮಂದಿ ಬಿಟ್ಟು ನಾ ಯಾಕಾಗಲ್ಲ, ಯಾವ್ಯಾಕಾಗಲ್ಲ. ಚೆಕ್ ಮಾಡ್ರಿ, ಹಾಗೆ ಉಳ್ಳಕ್ಕೆ ಹೋಗ್ಬಾರ್ದು. ಚೆಕ್ ಮಾಡ್ರಿ, ಚೆಕ್ ಮಾಡ್ರಿ. ಇವತ್ತಿನ ಯಾಕಂತ ಕೇಳಿದ್ರೆ ವಿಷಯ ಆನಂದ ಎಲ್ಲಿ, ತೃಪ್ತಿ ಎಲ್ಲಿ ಮಾಸಿತ್ತು. ತೃಪ್ತಿ ಜಗದಾಗ ಎಲ್ಲೂ ಇಲ್ಲ. ತೃಪ್ತಿನ ಜೀವನ ಸತ್ಯಕ್ಕಾಗಿ ನಡೆದು ಧ್ಯಾನ ಮಾಡಿ ಕೀರ್ತನೆ ಮಾಡಿ ಜೀವನದೊಳಗೆ ಒಳಗಿದ್ದಂಥ ಕೀರ್ತನೆ ಅಂದ್ರೆ ಇವತ್ತು ಮುರ್ದ ಹೊಡ್ ತಾ ಹೊಡೆದು ಕೀರ್ತನ ಅಂಬಲ್ ಬಿಟ್ಕೊರಿದು. ನಮ್ಮ ತಲೆಯಾಗ ಕುಂದತ್ ಕೀರ್ತನೆ ಅಂದ್ರೆ ಇವತ್ತು ಮುರ್ದ ಹೊಡ್ಕೋತ ಹಣ್ಮಗುಡಾಗ ಹೇಳಿದ್ರೆ ಅದಕ್ಕೆ ಕೀರ್ತನ ಅಂತ ಅನ್ಬೇಡ್ರಿ ನಾವು. ಕೀರ್ತನ ಅರ್ಥ ಆತ ನೀವು ಎಲ್ಲಿದ್ದೇವೆ, ಯಾವ ಜಾಗದಾಗ ಇದ್ದೇವೆ, ಒಂದು ಜಾಗದಾಗ ಕುಂತು ಮಕ್ಕೊಂಡು ಎಲ್ಲಿದ್ದೇವೆ ಆ ಜಾಗದಾಗ ಮನುಷ್ಯನಾಗ ರಾಮ್ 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 ಶಿವ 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 ವಿಠಲ ವಿಠಲ ಏನಂತ ಅದಕ್ಕೆ ಕೀರ್ತನ. ಕೀರ್ತನ ಅವ ವರ್ಸೋದು ಮಂದಿ ಹೇಳೋದು ಕೀರ್ತನ ಅಂಬಲು ನಿನ್ನ ಒಳಗಿದ್ದಂಥ ಭಾವ ನೋಡಿಲಿ ಅದು ಕೀರ್ತನ. ನೆನ್ಪಿಟ್ಕೊಂಡು ಮಾತಿದು. ಕೀರ್ತನ ಮಾಡ್ತದ ಒಬ್ರು ಯಾರೇ ಹೇಳತ್ತದ ಕೀರ್ತನ ಅಂತ ಅದಿಲ್ಲ. ಕೀರ್ತನ ಒಳಗಿದಂತಾನೆ ಆ ಭಾವನೆಯಲ್ಲಿ ರಾಮ ರಾಮ ರಾಮ. ಮಂದಿ ರಾಮಂದಿ ನೋಡ್ಲಕ್ಕೆ ಹೋಗ್ಬೇಡ, ಮಂದಿ ಕೃಷ್ಣ ಅಂದ್ ನೀನು ನೋಡ್ಲಕ್ಕೆ ಹೋಗ್ಬೇಡ, ಮಂದಿ ರಾಮಂದಿ ನೋಡ್ಲಕ್ಕೆ ಹೋಗ್ಬೇಡ, ನೀವು ಒಳಗಿದ್ದಂಥ ಭಾವದನು ನೋಡ್ರಿ. ಇವತ್ತಿನ ಏಸ್ ಮಂದಿ ಜಗದ ನೋಡಿಲ್ಲ ರಾಮ ರಾಮ ಲತ್ತ ಬಳಿಕಂದ್ರೆ ರಾಮದ ಭಾವನೆ ಏನು ಕುಣದ ಸುಮ್ಮ ಬಾಯಿ ರಾಮ ಲತ್ತವು ಕೆಲಸ ಅಂತ ಮಾಡ್ತಾನೆ ನೀವು ಏನು ಮಾಡ್ತಾನೆ ಹೇಳ್ರಿ ಅಂತ. ರಾಮ ಮಾತಿಗಾಗಿ ಲಂಕಕ್ಕೆ ಹೋಗಿದ್ದ, ವನವಾಸ ಭೋಗಿಸಿದ 14 ವರ್ಷ. ಇವಾಗ ಭೋಗ್ಸತಾನೆ ನೀವು ಊರು ರಾಮನಾಮ ಜಪನ ಪರೇಮಾನಪ್ಪನ ಹೋಗ್ಸಿ ಹೊಡಿಬೇಕು, ತಿನ್ ಕಿಜಾಟ ಕೊಡ್ಬೇಕು. ಮತ್ತು ನಾ ಕೀರ್ತನೆ ಹೇಳ್ದ ಪ್ರವಚನ ಹೇಳ್ದ ಅನ್ಬೇಕು. ಇವ ಏಟ್ ಪ್ರವಚನಕಾರ ಹೇಳೋರು, ಏಟ್ ಪ್ರವಚನ ಹೇಳೋರು, ಏಟ್ ಕೀರ್ತನೆ ಹೇಳೋರು, ಇವ್ರು ಹಗಲತ್ ಕಳೋರು. ಇವರು ರಾತ್ರಿ ಕಂಬಿದ ಕಳವಣಿಗೆ ಮಾಡೋ ಬೇರೆ, ನಮ್ಮಂತರ ಪ್ರವಚನ ಹೇಳೋರು ಆಗ್ಲಿ ಹಗಲತ್ ಕಳೋರು ಜೀವನಕ್ಕೆ. ಮಾತು ಹೇಳಿ ಮಂದಿಗೆ ಮುಣಿಸ್ತೀವಿ ನಾವು ಜೀವನಕ್ಕೆ. ನಮಗೆ ಯಾವ ಪುಣ್ಯದ ಅಂತಾರೆ, ನಮಗೆ ಯಾವ ಪರಮಾತ್ಮ ಒಲಿಬೇಕು. ಗಂಧ ಹಚ್ಚ ನೀವು ಎಂದು ನೀವು ಇವತ್ತು ನಾ ಕುಲ್ಲಾರ ಮನುಷ್ಯ ಹೇಳತ್ತೆ ಬರ್ಕೊಡ್ತೇನೆ ಮಂದಿ. ದಾಡಿ ಬಿಟ್ಟನವ್ರಿಗೆ ಗಂಧ ಹಚ್ಚ ಇವತ್ತು ಇವ್ರಿಗೆ ಎಂದ್ ನಂಬದ್ ಬೇಕಾಗಿಲ್ಲ, ರುದ್ರಾಕ್ಷಿ ಕೊಟ್ಟನವ್ರು ಇವ್ರು ಇವ್ ಹಗಲತ್ ಕಳೋರು. ಇವತ್ತು ಇತ್ತಿದ್ದು 200 ವರ್ಷ ಕೆಳಗೆ ದಾಡಿ ಬಿಟ್ಟು ನಾವು ಸದ್ಗುರು ಇದ್ದ, ನಾಥ ಇದ್ದ, ಕರುಣೆ ಇತ್ತು, ದಯ ಇತ್ತು, ಧರ್ಮ ಇತ್ತು, ಅನ್ನೋ ಶೀಲ ಇತ್ತು. ಇವತ್ತು ಇವೆಲ್ಲ ನಾವು ಕಳ್ಕೊಂಡಿದ್ದೀವಿ, ಇವತ್ತು ಇಲ್ಲವೇ ಇಲ್ಲ. ಇವತ್ತು ನಾಟಕ ಕಳ್ಳೂರು ಕೇಳ್ಕೊರ ಕಳ್ಳೂರು ಪಾಠ ಅದ ಸದ್ಯಕ್ಕಿದು ಇಲ್ಲಿದು ಅದರ ಜೀವನದ ಭಾಗಿಯಾಗಿದೆ ಪುನಃ ಆತ್ಮಗಳೇ. ಎಚ್ಚರದಿಂದ ಜೀವನದಾಗ ನಾವು ನೋಡೋಣ, ಎಚ್ಚರ ಭಾವದೊಳಗೆ ಈ ಜೀವನ ಮತ್ತೇನಿಲ್ಲ. ಇವತ್ತು ನಮ್ಮ ಏರಿಯಾಗ ಒಬ್ಬ ಮನುಷ್ಯ ಓಡಾಡ್ತಾನೆ, ಹೆಂಡತಿ ತಕೋ, ದಾಡಿ ತಕೋ, ಹೊಟ್ಟೆ ತಕೋ, ಎಲ್ಲ ತಗೋ, ಸುಖ ನೋ ಝಂಜಟ್ ನಾಲ್ಕು ಮಂದ್ಯಾಗ ಮತ್ತು ರೊಕ್ಕ ತಕೋ, ಆಯ್ತು ನಾವು ಧೂಮ್ ಧಡಕ. ಇವ್ರು ದಾಡಿ ತಕೋ, ದಾಡಿ ಮತ್ತು ಭಾಳ ಕರ್ರು, ಶಾಂಪು ಹಚ್ಚಿ ಪಲ್ಲ ಎಣ್ಣೆ ಹಚ್ಚತ್ತಾವ, ಎಣ್ಣೆ ಕೊಬ್ಬರಿ ಹಚ್ಚಿ ಅದು ಶಾಂಪು ಹಚ್ಚತ್ತಾವ, ಸಾಕು ತೊಳೆದು ಗರಂ ಹಾಕೋ ತೊಳೆದು ಸಾಕು ತೊಳೆದು ಗಾಳಿ ಬಿಡ್ತು ಮಂದಿ ಕೊಡ್ತಾವೆ. ಮಂದಿ ಕುಡ್ಸ್ಬೇಕು ಅಂದ್ರೆ ಈಗ ಗಾಳಿ ಆವ್ ಜಾವ್, ಇತ್ತಿನ ಗಾಳಿ ಇದ್ ಕಡೆ, ಇತ್ತಿನ ಗಾಳಿ ಇದ್ ಕಡೆ, ಆವ್ ಜಾವ್ ಆವ್ ಜಾವ್. ಮಂದಿ ದಾಡಿ ನೋಡಿ ಹುಚ್ಚವ ಸದ್ಯಕ್ಕೆ. ಶಾಂಪು ತೊಳೆದು ಥೋಡಿ ಎಣ್ಣೆ ಹಚ್ಚಿ ಶಾಂಪು ತೊಳೆದಾಕ ಹಿಂಸೆ ಥೋಡಿ ಎಣ್ಣೆ ಹಚ್ಬೇಕಾಯ್ತು, ಚಕ್ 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 ಮೀನ್ಸ್ತಾವ ಬಂಗಾರ ಮಿಂಚಬ್ಲೆ. ಯಾವ ಕಡೆ ಸಿಗ್ತಾವ ಯಾವ ಕಡೆ ಸಿಗ್ತಾವ ಗೊತ್ತಿಲ್ಲ ಬಿತ್ತಿಲ್ಲ. ಚ ಚ ಚ ಮಿಂಚ್ಲತ್ತಾವ, ಆವ್ ಜಾವ್ ಆವ್ ಜಾವ್.
ಇವತ್ತು ನಾವು ಕೂದಲೇ ಕಮ್ಮಿ ಮಾಡೈತಿ, ಮತ್ತೆ ಬಿಟ್ಟು ಮತ್ತೆ ಯಾವ್ದೇ ಕಮ್ಮಿ ಇಲ್ಲ. ಭಾವದ ಇಲ್ಲ, ನಾ ಭಕ್ತಿ ಇಲ್ಲ, ನಾ ಜಪ ಇಲ್ಲ, ನಾ ತಪ ಇಲ್ಲ, ನಾ ಇವ್ರು ಏನು ಕೊನಿಲ್ಲ. ಖಾಲಿ ಶಾಂಪು ಹಾಕೋದು, ಕೂದಲು ಬೆಳೆಸೋದು. ಪರಮಾತ್ಮ ಕೂದಲು ಕೊಟ್ಟನ, ಶಾಂಪು 1 ರೂಪಾಯಿಗೆ ಒಂದದ. ಶಾಂಪು ಪಿರೇಬಿ ಇಲ್ಲ, 1 ರೂಪಾಯಿ ಶಾಂಪು. ಪೈಲೆ ಎಣ್ಣೆ ಹಚ್ಬೇಕು, ಹಿಂಸೆ ನೀರ ತೊಳೆದಾಕ್ಬೇಕು, ಗರಂ ಮತ್ತು ಹಿಂಸೆ ಥೋಡೆ ಹಚ್ಬೇಕು, ಚ ಮಿಂಚ್ತಾವ, ರೊಕ್ಕ ಬರ್ತಾವ ತಾನೇ. ದಾಡಿ ನೋಡಿ, ಇವತ್ತು ರೊಕ್ಕನೇ ದಾಡಿಗೆ ಮೆಚ್ಚವು. ಭಾವಕ್ಕೆ ಮೆಚ್ಚಿಲ್ಲ, ಭಗವಂತಗೆ ಮೆಚ್ಚಿಲ್ಲ, ನಾ ತೀರ್ಥಯಾತ್ರೆಗೆ ಮೆಚ್ಚಿಲ್ಲ, ಎದಕ್ಕೆ ಮೆಚ್ಚಿಲ್ಲ. ನಮಗೆ ನಮ್ಮ ರೊಕ್ಕ ಮೆಚ್ಚಿಲ್ಲ, ನಮ್ಮ ಪಾಪ ರೊಕ್ಕ ಅದ. ಯಾಕಂದ್ರೆ ನಮ್ಮ ಪಾಪ ನೋಡ್ರಿ, ಮೆಹನತ್ ಮಾಡಿ ರೊಕ್ಕ ಕಮಿಸಿಲ್ಲ, ನಮ್ಮ ಪಾಪ ರೊಕ್ಕ ಅದ ನಮ್ಮೆಲ್ಲರ ಬಲ್ಲಿ. ಆದ್ರೆ ಪಾಪ ರೊಕ್ಕ ಪಾಪಿಗೆ ಜಾಣಿಸ್ತದೆ, ಪುಣ್ಯಕ್ಕೆ ನಾ ಎಂದೂ ನಾ ಅನ್ಸೋದು. ಪಾಪಿ ಧನ ಪ್ರಾಯಶ್ಚಿತ್ತನಲ್ಲದೆ ಸತ್ಮಾರ್ಗ ಸಲ್ಲದು, ನಾಯಿ ಹಾಲು ನಾಯಿ ಮರಿಗಲ್ಲದೆ ಎಂದು ಪಂಚಾಮೃತ ಆಗದೆ ಅಂತಂತಲ್ಲ ಒಂದು ವಚನ ಅದ. ಹಂಗೆ ನಾವು ಜೀವನಕ್ಕೆ ನಾವು ಪುಣ್ಯ ರೊಕ್ಕ ಇಲ್ಲೇ ಇಲ್ಲ, ನಮ್ಮ ಪಾಪದ ರೊಕ್ಕದ ಪಾಪಕ್ಕೆ ಹೋಯ್ತದ. ದಾಡಿ ನೋಡ್ತದ ನೋಡ್ರಿ, ನಮ್ಮ ಕೈದಾಗ ರೊಕ್ಕ ತಣ್ಣ ಚುಡಿತದೆ. ದಾಡಿ ಕಾಣಿಸ್ಬೇಕೆಲ್ಲ ಮಾತು ಮುಗೀತು, ಹಿಂಗೆ ಮೈ ಉಬ್ಬುತ್ತದ. ಪಡಿಯೋ, ಬಿಡೋ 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 ಬಿಡೋ, ಈ ಚಿಡಿಯೋ ಹಂಗೆ. ಯಾವಾರ ಹಾಡ್ಬೇಕು, ಯಾವಾರ ಗಾನ ಬೇಕು, ಹಿಂಗೆ ಎದೆ ಕಡೆ ಹಿಂಗೆ ಹಿಂಗೆ ಎದೆಗೆ ಹಿಂಗೆ ಹಿಂಗೆ ಕಟ್ಟ 100 ರೂಪಾಯಿ. ಈಗ ತಗೋರಿ ತಗೋರಿ, ಕಮಲೋ ತಾಯಿ 100 ರೂಪಾಯಿ. ಅವದತ್ತೂರು ಮಾರುತಿ ಕಮಲವ ತಗೋರಿ 100 ರೂಪಾಯಿ. ಅದು ಗಣಸಿದ್ದಂದ್ರೆ ಹಿಂಗೆ ಮಾಡ್ತಾನೆ ಮೀಸಿ, ನನ್ನ ಹೆಸರು ಇದು ಹೇಳ್ರಿ. ಸತ್ಯ ಮಾತು ಯಾವ ಹೇಳ್ಬೇಕು ಅವನಿಗೆ, ಅವನ ಕೈ ಲಘು ಹೊಡೆದ್ರೆ ಆಯ್ತು, ಬಾಯಿ ಲಘು ಕೈ ಲಘು ಹಿಂಗೆ ಮೆತ್ಕೋತಾವ, ಕೈ ಹಿಂಗೆ ಠಕ್ಕನ್ ಮೆತ್ಕೋತಾವ ಎಕ್ಸಾಕ್ಟ್. ಎಂದೂ ಎಂದೂ ಇವ್ರು ಕೈ ತೆರೆದಿಲ್ಲ, ಎಂದೂ ಪುಣ್ಯ ಕಾರ್ಯಕ್ಕೆ ಎಂದೂ ಹೋಗಿಲ್ಲ. ಯಾಕೆ? ಪಾಪ ರೊಕ್ಕ ಅದ ನಮ್ಮ ಜೀವನಕ್ಕೆ. ಎದ ಹೆಂಗ್ಸ್ ಎಲ್ಲ ಇಷ್ಟ ಮೇಲೆ ಕುಣಿಬೇಕು, ಠಕ್ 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 ಕುಣಿಬೇಕು, ಫಕ್ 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 ರೊಕ್ಕ ಹೊರಗೆ ಬರ್ತಾವ. ಹೇ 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 ಹೇ, ಲೆಕ್ಕ ಇಲ್ಲ, ಚಟಾ ಚಟ್ ರೊಕ್ಕ ಬರ್ತಾವ. ಎಂದ್ರ ಪುಣ್ಯ ಮಾತು ಒಳ್ಳೆ ಭಕ್ತಿವಂತ ಯಾವ ಹೇಳ್ದಂದ್ರೆ ಕೈಗೆ ಎಕ್ಸಾಕ್ಟೇ ಲಕ್ ಲಘು ಲಘು ಹೊಡೆದ್ರೆ ಹೆಂಗೆ ಮೆತ್ಕೋತಾವ ಹಂಗೆ ಮೆತ್ಕೋತಾವ ಇದು, ಹಿಂಗೆ ಕೈಗೆ ಮೆತ್ಕೋತಾವ ಇವು. ಇಂಥ ಗಟ್ಟೆದ ಕೈದಾಗ ಇದ್ರೆ ಭೀ ಹೊರಗೆ ಬರೋದು. ಏ ಲಘು ಹೊಡೆದಲ್ಲ ಈಗ ಲಘು ಹೊಡ್ತಾರೆ, ಲಘು ಹೊಡೆದ ಲಘು ಅಲ್ಲ, ಎಲ್ಲಿ ಅಧ್ಯಾತ್ಮ ಸಲಾಕ ಧರ್ಮ ಸಲಾಕ ನಿನ್ನ ಕೈ ಎದ್ದಿ ನಿನ್ನ ಲಘು ಹೊಡೆದ ಬೇಕು, ನಿಂಗೆ ಲಘು ಆಚೆಗಿದ್ದೀನಿ. ಲಾಖ ರೂಪಾಯಿ ಖರ್ಚು ಮಾಡ್ಲಕ್ಕೆ ಹೋಗ್ಬೇಡ. ಯಾವ ಧರ್ಮ ಮಾತು ಹೇಳ್ತಾನೋ, ಯಾವ ಭಕ್ತಿ ಮಾತು ಹೇಳ್ತಾನೋ, ಯಾವ ಅವನಿಗೆ ದಿಕ್ಕಿಲ್ಲೋ, ಯಾವ ಅವನಿಗೆ ಕೊಡು ಅಂತ ನಿನ್ನ ಜೀವನದಾಗ ಜನ್ಮದ ಹಾಳು. ಇಂಥ ಠಕ್ ಠುಕ್ ಮಾಡೋನಿಗೆ ಜೀವನದಾಗ ಏನು ನಮ್ಗೆ ಎಂಥವಪ್ಪ ನಾವು ಜೀವನದಾಗ ಭಾಗ್ಯ ಐತೀವಿ. ಎಲ್ಲರ ಇಷ್ಟದ ಮೇಲೆ ಈಗ ಭಜನೆ ಮಾಡಿ ಹಾಕೋದಾಗಲಿ, ಈಗ ಗೊಂದಲ ಹಾಕಪ್ರೆ ಹೆಂಗೆ ಥಕ್ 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 ಕುಣಿತಾವ, ಟನ್ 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 ಚಂದ್ರೆ ಇವ ಹಿಂಗೆ ನಗ್ತಾನ. ಅಯ್ಯಯ್ಯ, ಏಟ್ ಶರ್ಮಿಲ್ಲ ನೋಡು, ಸಣ್ಣ ಕೂಸು ನಗ್ತಾ ನಗ್ತಾನೆ. ಮಂದಿ ನೋಡ್ಲಾಕ ಇಟ್ಟು ಸಪ್ರ ಫನ ಮಂದಿ ಕುಣಿದು ನೋಡ್ಬೇಕು ಇವ ಜೀವನದಾಗ. ನೋಡ್ರಿ, ನೆನ್ಪಿಟ್ಕೊಂಡು ಮಾಡಿ ಇವತ್ತು ಹರ್ ವ್ಯಕ್ತಿ ಒಂದು ಎನ್ಬಾರ್ದು. ಈಗ ನಾನು ಈಗ ಇಷ್ಟೇ ಕುಂತ ಹೇಳಿದ್ವಿ, ಒಬ್ಬ ನೋಡಕ್ಕೆ ಭಾಳ ಆದ್ರ ನಮ್ಮ ಮನುಷ್ಯ ಒಬ್ಬ ಕುಣ್ಯತ ನೋಡ್ಬೇಕು. ಇವ ಕಿಸನ್ ತೆಗಿತಾನೆ, ಥಕ್ ಅಂತ ತೆಗೆದು ತೆಗಿತಾನೆ, ಖಟ್ ಅಂತ ತೆಗೆದು ಕುಡಿತಾನೆ. ಇವನು ಬಾಯಿ ಶಿವಂತ ಬಂದಿಲ್ಲ, ರಾಮನ್ ಬಂದಿಲ್ಲ, ಶ್ರವಣ ಮಾಸ ಕುಂತು ಭಜನೆ ಮಾಡಕ್ಕೆ ಬಂದಿಲ್ಲ. ಅಲ್ಲಿ ಗೊಂದಲ ಹಾಕೋ ಟೈಮಿನಾಗ ಕುಣ್ಯ ತಗೊಂಡು ಥಕ್ ಅಂತ ತೆಗಿತಾನೆ, ಫಟ್ ಅಂತ ತೆಗಿತಾನೆ. <laughs> ಎಂದೂ ಭಾವ ನಕ್ಕಿಲ್ಲ, ಎಂದೂ ಸಂತೋಷ ನಕ್ಕಿಲ್ಲ, ಎಂದೂ ಆನಂದ ನಕ್ಕಿಲ್ಲ ಜೀವನದಾಗ. ಅಜ್ಞಾನ ನಕ್ಕಿಲ್ಲ ಜೀವನಕ್ಕೆ. ಟೈಮ್ ಸಮಯ ಬರೋಬ್ಬರ ಮಾಡ್ಕೊತಾನೆ. ಹೇ ಪುಣ್ಯಾತ್ಮ, ಸಂಗ್ ಚೇಂಜ್ ಮಾಡು, ಸಂಗ್ ಚೇಂಜ್ ಮಾಡು. ಮತ್ತೆ ಸಿಗಲ್ಲ, ಸಿಕ್ಕ್ಯದ ಇದಕ್ಕೆ ಉಪಯೋಗ ಮಾಡ್ಕೋ, ಜನ್ಮ ಧನ್ಯ ಮಾಡ್ಕೋ. ಆನಂದ ಅಲ್ಲಿಲ್ಲ, ಆನಂದ ಇಲ್ಲಿದ. ಅಲ್ಲಿ 1000 ಕೊಡ್ಲಕ್ಕೆ ಹೋಗ್ಬೇಡ, ಪುಣ್ಯಕ್ಕೆ 10 ರೂಪಾಯಿ ಕೊಡು, ಲಾಖ ರೂಪಾಯಿ ಕೆಲಸ ಕೊಡ್ತದ. ಅದು ಎಲ್ಲಿ ಪಾಪದು ಅಲ್ಲಿ ಜೀವನದಾಗ 1 ರೂಪಾಯಿ ಕೊಡ್ಲಕ್ಕೆ ಹೋಗ್ಬೇಡ, ಉಲ್ಟಾ ಬಸ್ತದ. ಪುಣ್ಯಾತ್ಮ, ಎಚ್ಚರಿಕೆ ಆಗು, ಎಚ್ಚರಿಕೆ ತಿಳ್ಕೊ. ಜೀವನದಾಗ ಎಲ್ಲಿ ಓಡ್ತಿ, ಎಲ್ಲಿ ಜಾಗದಾಗ ಓಡೋದ, ಯಾರಿಗೆ ವಾ ಅಂದಿದಿ, ಎಲ್ಲಿ ವಾ ಅಂದಿದಿ, ವಾಯ್ ಬಾ ನೋಡ್ರಿ. ಎಲ್ಲರ ಇಷ್ಟದ ಮೇಲೆ ವಾ ಅಂತಾನೋ ನೀನು ಪಟ್ಟನ್ ಕಬ್ಬ ಕಬ್ಬ ಹೊಡಿತಾವ. ಎಲ್ಲರ ಹೆಣ್ಮಕ್ಳು ಕೂಡೋ ಜಾಗದಾಗ ವಾ ಅನ್ನಿ ವಾ ಅನ್ಬೇಕು ವಾ. ನೀನು ಬಾಯ್ದಾನ ಬಾಯ್ದಾನ, ಏಯ್ 10 ರೂಪಾಯಿ ಕೊಡು ವಾ ಅಂತ ವಾ ಸುಜಿತ್ ನೀನು ನಾಯಿ ಅಂತಾನೆ ಅಂತವು ಅಂತವಿಲ್ಲ. ರೊಕ್ಕ ಕೊಟ್ಟರೆ ನಿನ್ನ ಕಿಮ್ಮತ್ತದ ಅಲ್ಲಿ, ರೊಕ್ಕ ಕೊಡಲಿ ಕಿಮ್ಮತ್ತಿಲ್ಲ. ಆದ್ರೆ ಒಂದು ತಾಯಿ ಬಲ್ಲಿ, ಗುರು ಬಲ್ಲಿ, ಅಧ್ಯಾತ್ಮ ಬಲ್ಲಿ ನೀನು ರೊಕ್ಕ ಕೊಡು ಕೊಡ್ಬೇಡ ಬಳಿಕಂದ್ರೆ ಎಲ್ಲರಿಗೂ ಅಪರೂಪ ಇದ್ದಿಲ್ಲ. ಇದೆ ಅಂತ ಮಾತದ. ಎಚ್ಚರಿಕೆ ಮಾನವ, ಎಚ್ಚರಿಕೆ ಆಗಿ. ಸಮಯದ ಸಮಯ ನಮ್ಮ ಜೀವನದಾಗಿಲ್ಲ. ಲಖಪತಿ ಇದ್ದನ ವ್ಯಕ್ತಿ ಸಮಯ ತನ್ಕೋತಂದು ಎಂದೂ ಅನ್ಕೋಬೇಡ್ರಿ ಜೀವನಕ್ಕೆ ಯಾವ ತಂದಿಲ್ಲ ತನಕ ತರ್ಲಕ್ಕೂ ಸಾಧ್ಯ ಇಲ್ಲ. ಎಚ್ಚರಿಕೆ ಆಗಿ ಧರ್ಮ ಜೀವನಕ್ಕೆ ಆಯ್ತದ. ಇವತ್ತಿನ ಮಾಡಿದ ಹೊತ್ತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮ ಎಲ್ಲರ ಮನೆ ಸದಾವರಿತ ನಂದಾದೀಪ ಆಗುರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತ್ರೆ ಮಾತಿ ವಿರಾಮ ಕೊಡ್ತೀನಿ.